ನಮ್ಮಮ್ಮ ಸಿಕ್ಕಿ ನನಗೆ ಬೋಂಡ ಕೊಟ್ಟರು. ನನಗೆ ಅದೇನೋ ಮಸಾಲೆ ದೋಸೆ ಅಂದರೆ ಭಾಳ ಇಷ್ಟ. ಶಾಂಪು ಮಾಡ್ತಾ ಇದ್ದಾರೆ ಇವಾಗ. ನಮಸ್ಕಾರ ಎಲ್ರಿಗೂ, welcome back to my YouTube channel. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ದಿನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ನಾನೀಗ ನಾನು ಓದಂತಹ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನಗೆ ಒಬ್ಬರನ್ನ ಇನ್ವೈಟ್ ಮಾಡಬೇಕಾಗಿದೆ. ನಾನು ಓದಬೇಕಾದ್ರೆ ಇದ್ದಂತಹ ಒಂದು ಸ್ಟಾಫ್ಗಳಲ್ಲಿ ಒಂದಿಬ್ಬರು ಮೂರು ಜನ ಉಳ್ಕೊಂಡಿದ್ದಾರೆ, ಇನ್ನೆಲ್ಲರೂ ಕೆಲಸ ಬಿಟ್ಟಿದ್ದಾರೆ ಆ ಸ್ಕೂಲಲ್ಲಿ. ಸೊ ಆ ಮೇಯ್ನ್ ಪರ್ಸನ್ ಯಾರಿದ್ರು ಅವ್ರು ನನಗೆ ಆ ಟೈಮಲ್ಲಿ ಒಂದು ಫೇವ್ರೆಟ್ ಟೀಚರ್ ಅಂತ ಒಂದು ಕ್ಯಾಟಗರಿ ಇರುತ್ತಲ್ವ ನಮ್ಮದು, ಸೊ ಆ ಕ್ಯಾಟಗರಿಯಲ್ಲಿ ಬೀಳ್ತಾರೆ ಅವರು. ಸೊ ಅವ್ರನ್ನ ಇನ್ವೈಟ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ ಸ್ಕೂಲ್ಗೆ. ಅವ್ರನ್ನ ಇನ್ವೈಟ್ ಮಾಡಿಬಿಟ್ಟು ಮುಂದಿನ ಕೆಲಸಗಳೇನಿದೆ ಅದೆಲ್ಲ ಮಾಡೋಣ. ಆಲ್ಮೋಸ್ಟ್ ಒಂದು 5 ದಿವಸದಿಂದ ಟ್ರೈ ಮಾಡ್ತಾ ಇದ್ದೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ, ಆಗಲಿಲ್ಲ. ಸೊ ಇವತ್ತೇನೋ ಇದಾರಂತೆ ಸ್ಕೂಲ್ ಹತ್ರ, ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಇನ್ವೈಟ್ ಮಾಡಿ ಅಲ್ಲಿಂದ ನಾವು ಮುಂದಿನ ಕೆಲಸಗಳೇನಿದೆ ಅದನ್ನು ಮಾಡ್ಕೊಳ್ಳೋಣ. ಸೊ ನಾನು ಓದಿದಂತಹ ಸ್ಕೂಲ್ ಇದು. ಈಗ ಈ ಕಡೆ ಎಲ್ಲ ಏನೋ ಕಟ್ಟಿ ಹೈಸ್ಕೂಲೆಲ್ಲ ಮಾಡಿದಾರಂತೆ. ಇನ್ವಿಟೇಷನ್ ಬಾಕ್ಸ್ನ ನಾವು ಇಲ್ಲಿಂದ ತಗೊಳ್ಳೋಣ. ಮೇಲಗಡೆ ಆಫೀಸ್ ಇದೆ. ಸೊ ಇಲ್ಲಿ ಮೇಲೆ ಎಲ್ಲೋ ಆಫೀಸ್ ಇರುತ್ತೆ, ಹೋಗೋಣ. ಇವ್ರು ನಮಗೆ ಸೈನ್ಸ್ ಪಾಠ ಮಾಡ್ತಾಯಿದ್ರು. ಸೊ ಇವ್ರನ್ನ ಇನ್ವೈಟ್ ಮಾಡಿದ್ದೀನಿ ನಾನು ಇವಾಗ ಮದುವೆಗೆ. ಸೊ ನಾನು ಟೋನಿ ಆ್ಯಂಡ್ ಗೈಗೆ ಬಂದಿದ್ದೀನಿ ಈಗ. ನಾನೀಗ Haircut ಮಾಡ್ಸೋಕ್ಕೆ ಬಂದಿದ್ದೀನಿ. ಸೊ ಈ ಥರ ಬೆಳ್ಕೊಂಡಿದೆ ನನ್ನ ಕೂದಲು. ಇದನ್ನೀಗ ಒಂದು ಒಳ್ಳೆ ಶೇಪ್ ಮಾಡಿಸ್ಕೊಳ್ಳೋಣ ಅಂತ ಸಲೂನಿಗೆ ಬಂದಿದ್ದೀನಿ. ಸೊ ಇದು ಬಿಫೋರ್ look, Haircut ಆದಮೇಲೆ ಆಫ್ಟರ್ look ಹೆಂಗಿದೆ ಅಂತ ನೋಡೋಣ. ಸೊ ಒಳಗಡೆ ಹೀಗಿದೆ, ವೆಯ್ಟಿಂಗಲ್ಲಿದ್ದೀನಿ. ಸೊ ಸ್ಟಾರ್ಟ್ ಆಗ್ತಾಯಿದೆ. ಸೊ ಇನ್ನೂ ಅರ್ಧ ಆಗಿದೆ. ಸೊ ಈಗ ಹೇರ್ ವಾಶ್ ಮಾಡ್ತಾರೆ. ಹೇರ್ ವಾಶ್ ಮಾಡಿ ಇನ್ನೊಂದು ಸ್ವಲ್ಪ ಶೇಪ್ ತೆಗಿತಾರೆ. ವಾರ್ಮ್ ವಾಟ್ರಲ್ಲಿ ಹೇರ್ ವಾಶ್ ಮಾಡ್ತಾ ಇದ್ದಾರೆ ಇವಾಗ. ಹೇರ್ ವಾಶ್ ಮಾಡಿಸಿ ಮತ್ತೆ ಇನ್ನೂ ಒಂದು ಶೇಪ್, ಇನ್ನೂ ಒಂದು ರೌಂಡ್ Haircut ಮಾಡಬೇಕು. ಇದಾದಮೇಲೆ ಮುಗಿಲಿ ಹೇರ್ ವಾಶ್. ಸೊ ಒಂದು ರೌಂಡ್ ಹೇರ್ ವಾಶ್ ಆಗಿದೆ ಈಗ. ಈಗೇನು ಮಾಡ್ತಾರೆ ನೋಡೋಣ. ಶಾಂಪೂ ಮಾಡ್ತಾ ಇದ್ದಾರೆ ಇವಾಗ. ಸೊ ನನ್ನ ಈ ರೇಂಜಿಗೆ ರೆಡಿ ಮಾಡಿದ್ದಾರೆ. ಹೇರ್ ಸ್ಟೈಲ್ ಮಾತ್ರ ಸಖತ್ತಾಗಿ ಬಂದಿದೆ. ಅಂದರೆ ಸ್ವಲ್ಪ ವ್ಯಾಕ್ಸಿಂಗ್ ಎಲ್ಲ ಹಾಕಿ ಇನ್ನೂ ಕೂರಿಸ್ಬೇಕು. ನಾನೀಗ ವ್ಯಾಕ್ಸಿಂಗ್ ಮಾಡಿಕೊಂಡ್ರೆ ವೇಸ್ಟ್ ಆಗುತ್ತೆ, ಮನೆಗೆ ಹೋಗಿ ಸ್ನಾನ ಮಾಡಬೇಕು. ಅದಕ್ಕೆ ವ್ಯಾಕ್ಸಿಂಗ್ ಮಾಡಿಸ್ತಾ ಇಲ್ಲ ಕೂದಲಿಗೆ, ಯಾವಾಗ ಬೇಕೋ ಅವಾಗ ಮಾಡಿಸ್ಕೊತೀನಿ. ಸದ್ಯಕ್ಕೆ ಸಖತ್ತಾಗಿ ಬಂದಿದೆ. ಫೇಸ್ದು ಲುಕ್ಕೇ ಚೇಂಜ್ ಆಗಿಬಿಟ್ಟಿದೆ.
ಸೊ ಗೈಸ್, ಇದು ಒಂದು ಇಂಪಾರ್ಟೆಂಟ್ ಕೆಲಸ ಮುಗಿಸ್ಕೊಂಡಿದ್ದೀನಿ. ಸೊ ಈಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು ನೀಟಾಗಿ. ಇದಾದ್ಮೇಲೆ ಮತ್ತೆ ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲೊಂದು ಏನೋ ಒಂದು ತೊಗೋಬೇಕಾಗಿದೆ, ಅದನ್ನ ತೊಗೊಂಡು ಇಲ್ಲಿಂದ ಹೊರಡೋಣ. ಸೊ ನಾನು ಸಲೂನ್ ಒಳಗಡೆ ಹೋಗ್ಬೇಕಾದ್ರೆ ಇದ್ದಂತಹ ಫೇಸ್ಗೂ ಹೊರಗಡೆ ಬರ್ಬೇಕಾದ್ರೆ ಇರುವಂತಹ ಫೇಸ್ಗೂ ವ್ಯತ್ಯಾಸ ನೀವೇ ನೋಡ್ತಾ ಇದ್ದೀರಲ್ವಾ? ಇದೇ ಹುಡುಗರಿಗೆ ಒಂದು ಹೇರ್ ಕಟ್ಗೆ ಇಷ್ಟು ಚೇಂಜ್ ಆಗುತ್ತೆ ಲುಕ್ಕು ಫೇಸ್ದು. ಒಂದೇ ಒಂದು ಹೇರ್ ಕಟ್ ಅಷ್ಟೇ, ಬೇರೆ ಏನು ಮಾಡಿಸೋದು ಬೇಡ. ಒಂದು ಹೇರ್ ಕಟ್ಟು, ಒಂದು ಬಿಯರ್ಡ್ ಟ್ರಿಮ್ಮಿಂಗು, ಒಂದು ಶೇಪಿಂಗ್ ಮಾಡಿಸ್ಕೊಂಬಿಟ್ರೆ ಕ್ರೇಜಿಯಾಗಿ ಲುಕ್ ಚೇಂಜ್ ಆಗುತ್ತೆ ಹುಡುಗರಿಗೆ. ಇದೊಂದು ಅಡ್ವಾಂಟೇಜ್ ಎಲ್ಲ ಹುಡುಗರಿಗೂ. ನಾನು ಫ್ಯಾಬ್ ಇಂಡಿಯಾಗೆ ಬಂದಿದ್ದೀನಿ ಈಗ. ಸೊ ಇಲ್ಲೊಂದು ಐಟಮ್ ತೊಗೋಬೇಕಾಗಿತ್ತು. ಸೊ ಪರ್ಚೇಸ್ ಮಾಡಿ ಇಲ್ಲಿಂದಾನೇ ತೊಗೊಂಡು ಮನೆಗೆ ಹೋಗ್ತೀನಿ ನಾನು. ಸೊ ಈ ಎರಡು ಕಲರಲ್ಲಿ ಒಂದು ಕಲರ್ ತೊಗೋಬೇಕು, ಬ್ಲೂ ಮತ್ತು ರೆಡ್. ಎರಡು ಚೆನ್ನಾಗಿದೆ. ನಮ್ಮ ಫ್ಯಾಬ್ ಇಂಡಿಯಾ ಕೆಲಸನೂ ಮುಗಿದಿದೆ. ಸೊ ಇಲ್ಲಿಂದ ಮನೆಗೆ ಹೊರಡಬೇಕು. ಗಾಡಿ ಅಲ್ಲಿ ನಿಲ್ಲಿಸಿದ್ದೀನಿ ಆ ಕಡೆ, ಗಾಡಿ ತೊಗೊಂಡು ಮನೆಗೆ ಹೊರಡೋಣ. ಸೊ ಗೈಸ್, ನಾನು ಬಂದಾಗಿಂದ ಮಸಾಲೆ ದೋಸೆ ತಿನ್ನಬೇಕು ಅಂತ ಅನ್ಕೊತಾ ಇದ್ದೆ, ತಿನ್ನಕ್ಕೆ ಟೈಮೇ ಆಗಿಲ್ಲ. ಸೊ ಇವತ್ತು ಮಸಾಲೆ ದೋಸೆ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲೇ ಮನೆ ಹತ್ರ ಒಂದು ಯಾವುದೋ ಒಂದು ಹೋಟೆಲ್ ಇದೆ, ಮಸಾಲೆ ದೋಸೆ ತಿಂದು ಬರೋಣವಂತೆ ಬನ್ನಿ. ಗೈಸ್, ಇಲ್ಲಿ ಯಾವುದೋ ಶ್ರೀನಿಧಿ ವೈಭವ ಅಂತ ಒಂದು ಹೊಸ ಹೋಟೆಲ್ ರೆಸ್ಟೋರೆಂಟ್ ಥರ ಏನೋ ಓಪನ್ ಆಗಿದೆ. ಮಸಾಲೆ ದೋಸೆ ಟ್ರೈ ಮಾಡೋಣ ಬನ್ನಿ ಇಲ್ಲಿ. ಸೊ ನನ್ನ ಮಸಾಲೆ ದೋಸೆ ರೆಡಿಯಾಗಿದೆ. ಆಲ್ಮೋಸ್ಟ್ 1.5 ವರ್ಷ ಆದಮೇಲೆ ಮಸಾಲೆ ದೋಸೆ ತಿಂತಾ ಇದ್ದೀನಿ. ನನಗದೇನೋ ಮಸಾಲೆ ದೋಸೆ ಅಂದರೆ ಭಾರಿ ಇಷ್ಟ ತಿನ್ನೋಕ್ಕೆ. ಬಂದಾಗೆಲ್ಲ ಮಸಾಲೆ ದೋಸೆ ಬೇಕೇ ಬೇಕು. ಈ ಹೋಟ್ಲಲ್ಲಿ ಚಟ್ನಿ ಮತ್ತು ಈ ಹೋಟ್ಲಲ್ಲಿ, ಇದೇ ಹೋಟೆಲ್ ಅಲ್ಲ, ಯಾವುದೇ ಹೋಟೆಲ್ ಹೋಗಿ ಈ ದೋಸೆ ಅದಕ್ಕೆ ಜೊತೆ ಒಂದು ಚಟ್ನಿ ಸಾಂಬಾರು ಕೊಡ್ತಾರಲ್ಲ, ಅದೊಂಥರ ರುಚಿನೇ ಸಖತ್ತಾಗಿರುತ್ತೆ. ಅದೇನು ಹಾಕ್ತಾರೋ ಗೊತ್ತಿಲ್ಲ, ಡಿಫ್ರೆಂಟಾಗಿರುತ್ತೆ ಅದು. ಸೊ ಗೈಸ್, ನಾನು ಮಸಾಲೆ ದೋಸೆ ತಿನ್ಕೊಂಡು ವಾಪಸ್ ಈ ಕಡೆ ಬರ್ತಾ ಇದ್ದೆ. ಸೊ ನಮ್ಮಮ್ಮ ಫೋನ್ ಮಾಡಿದ್ರು, ಇಲ್ಲೇ ಎಲ್ಲೋ ಹತ್ರದಲ್ಲಿದ್ದಾರಂತೆ, ಫ್ರೆಂಡ್ ಜೊತೆ ಹೋಗಿದ್ದಾರೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇಲ್ಲೇ ಇದ್ದಾರೆ. ನಮ್ಮಮ್ಮ ಸಿಕ್ಕಿ ನನಗೆ ಬೋಂಡ ಕೊಟ್ಟರು. ಬೋಂಡ ತಿನ್ಕೊಂಡು ಈಗ ನಾನು ಮನೆಗೆ ಹೋಗ್ತೀನಿ. ನಮ್ಮಮ್ಮ ಅವ್ರ ಫ್ರೆಂಡ್ ಜೊತೆ ಇದ್ದಾರೆ. ಸೊ ನಾವು ಡಿಸ್ಟರ್ಬ್ ಮಾಡೋದು ಬೇಡ, ನಮ್ಮ ಕೆಲಸ ನಾವು ಮಾಡ್ಕೊಳ್ವಾ. ನಾನಿವತ್ತು ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ you all have a great day and bye.